ಎಲ್ಲರಿಗೂ ನಮಸ್ಕಾರ. ಸೋಷಿಯಲ್ ಮೀಡಿಯಾ ಎಲ್ಲ ಗಮನಿಸ್ತಾ ಇರ್ಬೋದು ನೀವು, ಸಾಕಷ್ಟು ಒಳ್ಳೆಯ ಬೆಳವಣಿಗೆ ಆಗ್ತಾ ಇದೆ. ಕಳೆದ 13 ವರ್ಷಗಳಿಂದ ಏನು ಮಹೇಶಣ್ಣನ ಸಾರಥ್ಯದಲ್ಲಿ ಹೋರಾಟ ನಡೀತಾ ಇದೆ, ಸೌಜನ್ಯ ಎನ್ನುವ ಹೆಣ್ಣು ಮಗಳ ಒಂದು ನ್ಯಾಯಕ್ಕಾಗಿ ಹೋರಾಟ ನಡೀತಾ ಇದೆಯೋ ಅದಕ್ಕೆ ನ್ಯಾಯ ಅತಿ ಶೀಘ್ರದಲ್ಲಿ ನಾವೆಲ್ಲರೂ ನಿರೀಕ್ಷೆ ಮಾಡ್ಬೋದು. ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಸೌಜನ್ಯ ಮಾತ್ರ ಅಲ್ಲ, ಅಲ್ಲಿ ನಡೆದಂಥ ಪ್ರತಿಯೊಂದು ಅನಾಚಾರ, ಅತ್ಯಾಚಾರ, ಕೊಲೆ, ಅನ್ಯಾಯ ಎಲ್ಲಕ್ಕೆ ಕೂಡ ನ್ಯಾಯ ನಾವು ನಿರೀಕ್ಷೆ ಮಾಡಬಹುದು ಅಂತ ಅನಿಸ್ತಾ ಉಂಟು. ಪ್ರಕೃತಿ ಮುನಿದಿದೆಯೋ ಅಥವಾ ದೇವರೇ ಮುನಿದಿದ್ದಾರೋ ಗೊತ್ತಿಲ್ಲ. ಇಷ್ಟು ವರ್ಷಗಳ ಕಾಲ ದಬ್ಬಾಳಿಕೆ, ದೌರ್ಜನ್ಯ ಮಾಡಿಕೊಂಡು, ಮಾಡಬಾರದ ಅನಾಚಾರ ಮಾಡಿಕೊಂಡು, ಧರ್ಮ ಮತ್ತು ದೇವರನ್ನು ಮುಂದಿಟ್ಟುಕೊಂಡು ಧರ್ಮೋದ್ಯಮ ಮಾಡುತ್ತಿದ್ದಂಥ ಮುಂಡಾಸುಧಾರಿಗಳ ಎಲ್ಲ ಬಣ್ಣ ಬಯಲಾಗುವಂಥ ಕಾಲ ಸನಿಹದಲ್ಲಿಯೇ ಇದೆ. ಸಮಾಜದ ಮುಂದೆ ಅವರ ಮುಖವಾಡ ಕಳಚುವಂಥ, ಅವರು ಬೆತ್ತಲಾಗುವಂಥ ಒಂದು ಸಂದರ್ಭ ಬಹಳ ಒಂದು ಹತ್ತಿರದಲ್ಲಿ ಇದೆ ಅಂತ ಭರವಸೆ ಮೂಡ್ತಾ ಇದೆ. ಇದೊಂದು ಒಳ್ಳೆಯ ಬೆಳವಣಿಗೆ. ದೇವರೇ ಒಂದು ಕೆಲವರನ್ನು ಇದಕ್ಕಾಗಿಯೇ ಕಳಿಸಿಕೊಟ್ಟನು ಅನ್ನುವ ಹಾಗೆ ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಲಾಯರ್ಗಳು, ಒಳ್ಳೆ ಒಳ್ಳೆಯ ಒಂದು ಪೊಲೀಸ್ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಈ ನ್ಯಾಯಕ್ಕೆ ಪೂರಕವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಕೈ ಜೋಡಿಸ್ತಾ ಇದ್ದಾರೆ. ಇದೆಲ್ಲ ನಾವೆಲ್ಲರೂ ಖುಷಿ ಪಡುವಂಥ ವಿಚಾರ. ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು ಅಂತ ಅನಿಸ್ತಾ ಇದೆ. ಈ ಎಲ್ಲದರ ಮಧ್ಯೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನಿದೆ, ದೀಪ ಆರುವ ಮುನ್ನ ಜೋರಾಗಿ ಉರಿಯುವಂತೆ ತಮ್ಮ ದಬ್ಬಾಳಿಕೆ, ದೌರ್ಜನ್ಯ, ಮೋಸ, ವಂಚನೆ ಇದೆಲ್ಲವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಲೂ ಮನೆ ಮನೆಗೆ ಹೋಗ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಹೆದರಿಸ್ತಾರೆ, ಬೆದರಿಸ್ತಾರೆ, ಎಲ್ಲವನ್ನು ಮಾಡ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ಮೊನ್ನೆ ಸಂಚಾರಿ ಸ್ಟುಡಿಯೋದ ಒಂದು ವಿಡಿಯೋದಲ್ಲಿ ಒಂದು ಮಹಿಳೆ ಯಾವ ರೀತಿ ಪ್ರಚೋದನೆ ಮಾಡ್ತಾ ಇದ್ಲು ಅಂದರೆ, ಅವರನ್ನು ಮೊಬೈಲ್ ಎಳ್ಕೊಳ್ಳುವಂಥದ್ದು, ಅವರ ಮೈ ಮೇಲೆ ಕೈ ಹಾಕುವಂಥದ್ದು, ಅಂದರೆ ಅವರು ಪ್ರಚೋದನೆಗೊಂಡು ಕೋಪಗೊಂಡು ಅವಳ ಮೇಲೆ ಕೈ ಹಾಕಬೇಕು, ಅವಳನ್ನು ದೂಡಬೇಕು, ಆಗ ಅವರ ಮೇಲೆ ಕೇಸ್ ಮಾಡಬೇಕು ಅನ್ನೋಂಥ ಹುನ್ನಾರದಿಂದ ಯಾವ ರೀತಿ ವರ್ತನೆ ಮಾಡ್ತಾ ಇದ್ಲು. ಒಂದು ಹೆಣ್ಣು ಅನ್ನುವುದನ್ನು ಕೂಡ ಅವಳು ಮರೆತಿದ್ಲು. ನಾನೊಂದು ಮಹಿಳೆ ಅನ್ನುವುದನ್ನು ಮರೆತು ವರ್ತನೆ ಮಾಡ್ತಾ ಇದ್ಲು. ಆದರೆ ಅವರು ಅದಕ್ಕೆ ಬಲಿಯಾಗಲಿಲ್ಲ. ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಒಂದೇ ಒಂದು ಕೆಟ್ಟ ಶಬ್ದ ಬಳಸದೆ ಅಥವಾ ಯಾವುದೇ ರೀತಿಯಲ್ಲಿ ಅವರು ಇದು ವರ್ತನೆ, ಕೆಟ್ಟ ವರ್ತನೆ ತೋರಿಸಲಿಲ್ಲ. ಅಂದರೆ ಇದನ್ನೆಲ್ಲ ನೋಡಿಕೊಂಡೇ ಬಂದವರು 2-3 ವರ್ಷದಿಂದ. ಹಾಗಾಗಿ ಅದು ಯಾವುದಕ್ಕೂ ಅವರು ಬಲಿಯಾಗದೆ ಅವರು ಸೇಫ್ ಆಗಿದ್ದಾರೆ. ಈ ರೀತಿಯ ಒಂದು ವರ್ತನೆಯನ್ನು ಮಾಡಿ ಅವರನ್ನು ಈ ರೀತಿಯ ಟ್ರೈನಿಂಗ್ ಮಾಡಿ ಕಳಿಸ್ತಾರೆ, ಫೀಲ್ಡಿಗೆ ಇಳಿದಿದ್ದಾರೆ. ಅಂದರೆ ಈಗ ಸಂಬಳ ಇಲ್ಲ ಅವರಿಗೆ, ಸಂಬಳವನ್ನು ಕೊಡ್ತಾ ಇಲ್ಲ. ಯಾಕೆಂದರೆ ಟಾರ್ಗೆಟ್ ಉಂಟು, ಎಷ್ಟು ಕಲೆಕ್ಷನ್ ಮಾಡಬೇಕು ಅವರು ವಾರಕ್ಕೆ, ಇದರ ಸಂಬಳ ಇಲ್ಲ. ಈಗ ಅದಕ್ಕೆ ಬೀದಿಗೆ ಇಳಿದಿದ್ದಾರೆ, ಮನೆ ಮನೆಗೆ ಬರ್ತಾ ಇದ್ದಾರೆ, ಮಾಡಬಾರದನ್ನು ಎಲ್ಲ ಮಾಡ್ತಾರೆ. ಎಲ್ಲ ರೀತಿಯಲ್ಲಿ ಕೂಡ ಎಲ್ಲವನ್ನು ಕೂಡ ಮೀರಿ, ಅಂದರೆ ಮಾನ ಮರ್ಯಾದೆ ಅಂಜಿಕೆ ಎಲ್ಲವನ್ನು ಬಿಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ನಾವು ಎಷ್ಟು ಸಮಯದಿಂದ ಹೇಳ್ತಾ ಇದ್ದೇವೆ, ನೋಡಿ ದಾಖಲೆಗಳು ಸರಿ ಇಲ್ಲ, ದಾಖಲೆಗಳು ಕೇಳಿ, ದಾಖಲೆ ಕೊಟ್ಟರೆ ಮಾತ್ರ ಕಟ್ಟಿ, ಹಣ ಕಟ್ಟಬೇಡಿ ಅಂತ ನಾವು ಯಾವತ್ತೂ ಮಾಹಿತಿ ಕೊಡಲಿಲ್ಲ. ದಾಖಲೆಗಳು ಸರಿಯಾಗಿದ್ದರೆ ಮಾತ್ರ ಹಣ ಕಟ್ಟಿ ಅಂತ ಹೇಳ್ತಾ ಇದ್ದೇವೆ. ದಾಖಲೆಗಳು ಯಾವುದು ಕೂಡ ಸರಿಯಾಗಿಲ್ಲ, ಯಾವುದೇ ರೀತಿಯ ಲೈಸೆನ್ಸ್ ಇಲ್ಲ ಅವರಿಗೆ, ಯಾವುದೇ ಜಿಲ್ಲೆಯಲ್ಲಿ ಲೈಸೆನ್ಸ್ ಇಲ್ಲ. CC ಖಾತೆ ಇಟ್ಟುಕೊಂಡು ಬ್ಯಾಂಕಲ್ಲಿ ಅವರ ವ್ಯವಹಾರ ಏನು ಮಾಡ್ತಾ ಇದ್ದಾರೆ ಅದು ಮಾತ್ರ ಇರುವುದು. ನಿಮ್ಮ ಸಂಘದ ಯಾವುದೇ ವ್ಯವಹಾರ ಬ್ಯಾಂಕಲ್ಲಿ ಇಲ್ಲ, ಬ್ಯಾಂಕಲ್ಲಿ ನಿಮಗೆ ಯಾವುದೇ ರೀತಿಯ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಆಗುದಿಲ್ಲ ಅಂತ ಬ್ಯಾಂಕ್ ಒಪ್ಪಿಕೊಂಡಿದೆ. ಎಲ್ಲವನ್ನೂ ನಾವು ಮಾಹಿತಿ ಕೊಟ್ಟಿದ್ದೇವೆ ಎಲ್ಲ ರೀತಿಯಲ್ಲಿ ಕೂಡ. LIC ಕಟ್ಟಿಸ್ತಾ ಇದ್ದಾರೆ, ಅದಕ್ಕೆ ರಿಸೀಟ್ ಇಲ್ಲ, ಅದು ನಿಮ್ಮ ಹೆಸರಲ್ಲಿ ಇಲ್ಲ, ನಿಮಗೆ ಅದು ಸರಿಯಾಗಿ ಅವರು ಮುಂದೆ ಕೊಡುವುದಿಲ್ಲ ಅದರದ್ದು ಹಣ, ಎಲ್ಲವನ್ನು ಕೂಡ ನಾವು ಹೇಳಿದ್ದೇವೆ, ಎಲ್ಲ ರೀತಿಯ ಮಾಹಿತಿ ಕೊಟ್ಟಿದ್ದೇವೆ. ಆದರೂ ಇನ್ನೂ ಕೂಡ ಕೆಲವರು ಇನ್ನೂ ಕೂಡ ಇಷ್ಟು ಗೊತ್ತಾದ ಮೇಲೂ ಜನರು ಕಟ್ತಾ ಇದ್ದಾರೆ, ಅವರ ಮೋಸದ ಬಲೆಯಲ್ಲಿ ಇನ್ನೂ ಕೂಡ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಜನರಿಗೆ ಅರ್ಥ ಆಗುದಿಲ್ಲ. ಅಂದರೆ ನಾವು ಕೊಡುವ ಮಾಹಿತಿ ಬಗ್ಗೆ ಅವರು ಹಿಂದಿನಿಂದ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಅವರಿಗೆ ವ್ಯೂಸ್ ಆಗ್ತದೆ ಯೂಟ್ಯೂಬಲ್ಲಿ, ಹಣ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಯಾಮರಿಸ್ತಾ ಇದ್ದಾರೆ, ನಿಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನೋಡಿ, ನಮ್ಮ ಮಾಹಿತಿಗಳು ಸರಿಯಾಗಿಲ್ಲ, ನಾವು ತಪ್ಪು ಮಾಹಿತಿ ಕೊಡ್ತಾ ಇದ್ದೇವೆ ಅಂತಾದರೆ ನಿಮ್ಮ ಸರಿಯಾದ ಮಾಹಿತಿಗಳನ್ನು ನೀವು ಯೂಟ್ಯೂಬಲ್ಲಿ ಬಿಡ್ಬೋದಲ್ಲ, ಪತ್ರಿಕಾಗೋಷ್ಠಿ ಮಾಡ್ಬೋದಲ್ಲ, ಡಿಬೇಟ್ ಮಾಡ್ಬೋದಲ್ಲ, ನಿಮ್ಮ ಮೇಲೆ ಅಪಪ್ರಚಾರ ಮಾಡಿದವರ ಮೇಲೆ ಕೇಸ್ ಮಾಡ್ಬೋದಲ್ಲ, ಕೋರ್ಟಿನಿಂದ ನೋಟಿಸ್ ಬಿಡ್ಬೋದಲ್ಲ. ಇದು ಯಾವುದನ್ನು ಮಾಡದೆ ಜನರನ್ನು ತಪ್ಪು ದಾರಿಗೆ ಎಳೆದು ಅವರಿಗೆ ಮೋಸ ಮಾಡಿ ಸುಳ್ಳು ಮಾಹಿತಿ ಅಂತ ಹೇಳಿ ಅವರನ್ನು ಯಾಮಾರಿಸುವಂಥದ್ದು ಯಾಕೆ ಅಂತ ನಮ್ಮ ಪ್ರಶ್ನೆ. ನೋಡಿ, ಈಗ ಯಾವ ರೀತಿ ಅವರದ್ದು ವ್ಯವಹಾರ ನಡೀತಾ ಇದೆ ಅಂತ ಹೇಳಿದ್ರೆ ನೀವು ಅರ್ಥ ಮಾಡಿಕೊಳ್ಬೇಕು. ಮೊದಲೆಲ್ಲ ಒಂದು ಸಂಘದಲ್ಲಿ 10 ಜನ ಇದ್ರೆ 10 ಜನ ಸಹ ಹಣ ಕಟ್ಟಬೇಕು, ಇಲ್ಲಾಂದ್ರೆ ಅವರ ಸಿಸ್ಟಮ್ ತಕೊಳ್ಳುದಿಲ್ಲ ಅಂತ ವಾಪಸ್ ಕೊಡ್ತಾ ಇದ್ರು. 10 ರೂಪಾಯಿ ಕಡಿಮೆ ಆದ್ರೂ ವಾಪಸ್ ಕೊಡ್ತಾ ಇದ್ರು, ಸಿಸ್ಟಮ್ ತಕೊಳ್ಳುದಿಲ್ಲ ಅಂತ. ಈಗ 10 ಜನದಲ್ಲಿ 3 ಜನ ಕಟ್ಟಿದ್ರು ಸಿಸ್ಟಮ್ ತಕೊಳ್ತದಂತೆ ಅವರದ್ದು.
1000 ಕಟ್ಟುವವರು 500 ಕಟ್ಟಿದ್ರು ಸಿಸ್ಟಮ್ ತಗೊಳ್ತದೆ, 2000 ಕಟ್ಟುವವರು 1000 ಕಟ್ಟಿದ್ರು ಸಿಸ್ಟಮ್ ತಗೊಳ್ತದೆ. ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಆ ಸ್ಥಿತಿಗೆ ಬಂದಿದ್ದಾರೆ. ಸಿಸ್ಟಮ್ ತಗೊಳ್ತದೆ. ಯಾಕೆ ಸಿಸ್ಟಮ್ ಬದಲಾಯ್ತಾ? ಸಿಸ್ಟಮ್ ಯಾಕೆ ತಗೊಳ್ತದೆ ಈಗ ಅನ್ನೋದನ್ನು ಯೋಚಿಸಬೇಕು ನೀವು. ಇದು ಮೋಸದ ವ್ಯವಹಾರ, ಯಾವುದೇ ದಾಖಲೆ ಇಲ್ಲ ಇವರದ್ದು, ನಿಮ್ಮ ಹತ್ರ ಹಣ ದೋಚುತ್ತಾ ಇದ್ದಾರೆ ಇವರು ಅಂತ ನಾವು ಎಷ್ಟು ಸಮಯದಿಂದ ಮಾಹಿತಿ ಕೊಡ್ತಾ ಇದ್ದೇವೆ. ಹಣ ಕಟ್ತಾರೆ, ಹೆಚ್ಚು ಕಟ್ಟಿಸಿಕೊಳ್ತಾ ಇದ್ದಾರೆ, ಅದೆಲ್ಲದರ ಒಟ್ಟಿಗೆ ಮೋಸ ಮಾಡ್ತಾ ಇದ್ದಾರೆ. ನಿಮ್ಮ ದಾಖಲೆ ಏನಿದೆ ನೋಡಿ, ಆಧಾರ್, ಪಾನ್ ತಕೊಳ್ತಾ ನಿಮ್ಮ ಎಲ್ಲ ಒಂದು 10 ಕಡೆ ನಿಮ್ಮ ಹತ್ರ ಸಹಿ ಹಾಕಿಸಿಕೊಂಡು ಫಾರ್ಮ್ ತಂದು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಜಾಗೃತರಾಗಿ ಅಂತ ಹೇಳ್ತಾ ಬಂದಿದ್ದೇವೆ. ಕಳೆದ ಒಂದು 3 ತಿಂಗಳು 6 ತಿಂಗಳೇ ಆಯಿತು ಡಾಕ್ಯುಮೆಂಟ್ ಕೊಡಬೇಡಿ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ಕೂಡ ರೀಸೆಟ್ ಅಂತ ಹೇಳಿಕೊಂಡು ಎಷ್ಟೋ ಜನ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅಂತ ನಮಗೆ ಗೊತ್ತಾಗಿದೆ. ಎಷ್ಟೋ ಜನ ಡಾಕ್ಯುಮೆಂಟ್ ಕೊಡ್ತಾ ಇದ್ದೀರಿ, ಸಹಿ ಹಾಕ್ತಾ ಇದ್ದೀರಿ. ಮತ್ತೊಂದು ವಿಚಾರ ನೀವೆಲ್ಲ ಗಮನಿಸಬೇಕು. ಮೊದಲು ನೀವು ಕಲೆಕ್ಷನ್ ಸೆಂಟರಿಗೆ ಹೋಗಿ ನೀವೇ ನಿಮ್ಮ ಸಂಘದ ಸದಸ್ಯರೇ ಕಟ್ತಾ ಇದ್ರು. ಈಗ ಸಂಘದ ಸದಸ್ಯರು ಕಟ್ಟಲಿಕ್ಕೆ ಹೋಗದಿದ್ರೆ ಮನೆ ಮನೆಗೆ ಬಂದು 500 ಆದರೂ 1000 ಆದರೂ 200 ಆದರೂ 300 ಆದರೂ ಕಲೆಕ್ಟ್ ಮಾಡಿಕೊಂಡು ಹೋಗ್ತಾರೆ. ಅಥವಾ ಆ ಅಂಗಡಿಯಲ್ಲಿ ಕೊಡಿ, ಅವರ ಮನೆಯಲ್ಲಿ ಕೊಡಿ, ಇವರ ಮನೆಯಲ್ಲಿ ಕೊಡಿ ಅಂತ ಹೇಳ್ತಾರೆ. ಆ ಥರ ಸಹ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಸಾಲಕ್ಕೆ ಹೋಗ್ತದೆ ಅಂತ ನೀವು ಹೇಗೆ ನಂಬ್ತೀರಿ ಅವರನ್ನು? ಅವರದನ್ನು ಅವರ ಸ್ವಂತ ಖರ್ಚಿಗೆ ಖರ್ಚು ಮಾಡ್ತಾ ಇಲ್ಲ ಅಂತ ನಿಮ್ಗೆ ಹೇಗೆ ಭರವಸೆ ಅವರ ಮೇಲೆ? ಯಾಕೆಂದ್ರೆ ಅವರ ಸಿಸ್ಟಮ್ ತಕೊಳ್ತಾ ಇರಲಿಲ್ಲ, ಈಗ ಹೇಗೆ ತಕೊಳ್ತದೆ? ಅವರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅಲ್ಲಿ, ಆ ಸಂಘದವರ ಹಣ ಕಟ್ತಾ ಇಲ್ಲ ಅಂತ. ಹಣ ಕಟ್ಟುವುದಿಲ್ಲ ಅಂತ ಅಲ್ಲಿ ರಿಪೋರ್ಟ್ ಹೋದ್ಮೇಲೆ ಮಧ್ಯ ಮಧ್ಯದಲ್ಲಿ 3 ತಿಂಗಳ ನಂತರ ಬಂದು ಸಹ ಹಣ 500 1000 ಎಲ್ಲ ಇಟ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಆ ಹಣ ನಿಮ್ಮ ಸಾಲಕ್ಕೆ ಹೋಗ್ತದೆ ಅನ್ನೋದಕ್ಕೆ ನಿಮ್ಗೆ ಯಾವ ಪ್ರೂಫ್ ಇದೆ? ನಿಮ್ಗೆ ಏನ್ ಭರವಸೆ? ಅವರವರ ಸ್ವಂತ ಖರ್ಚಿಗೆ ಖರ್ಚು ಮಾಡ್ತಾ ಇರ್ಬೋದಲ್ಲ, ಅವರವರೇ ಪಾಲು ಮಾಡಿಕೊಂಡು ಅವರ ವೈಯಕ್ತಿಕ ಖರ್ಚು ತೆಗಿತಾ ಇರ್ಬೋದು. ಯಾಕೆಂದ್ರೆ ಅವರಿಗೆ ಸಂಬಳ ಇಲ್ಲ ಈಗ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಈ ರೀತಿಯ ಮೋಸ ಆಗ್ತಾ ಉಂಟು. ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಏನು ಅಕೌಂಟ್ಗಳಿದೆ, ಈಗಾಗಲೇ 6 ಲಕ್ಷ ಅಕೌಂಟ್ಗಳನ್ನು ಕ್ಲೋಸ್ ಮಾಡಿಸಿದ್ದಾರೆ ಬ್ಯಾಂಕಲ್ಲಿ. ಅಂದರೆ ಅಲ್ಲಿ ಅಕೌಂಟ್ ಇಲ್ಲ ಅವರದ್ದು. ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಿ ನೀವು? ನೀವು ಎಲ್ಲಿ ಕೇಳ್ತೀರಿ ದಾಖಲೆ? ಅದರ ಬಗ್ಗೆ ಕೂಡ ಯೋಚನೆ ಮಾಡಬೇಕು. ಮತ್ತೆ 30 ಲಕ್ಷ ಕೋಟಿಗಿಂತ ಅಧಿಕ ಹಣ ಫ್ರಾಡ್ ಮಾಡಿ ಓಡಿ ಹೋಗುವ ಸಂಭವ ಕೂಡ ಇದೆ, ಖಂಡಿತವಾಗಿ ಇದೆ, ಓಡಿ ಹೋಗ್ತಾರೆ. ಆಗ ಏನು ಮಾಡ್ತೀರಿ? ಅದರ ಬಗ್ಗೆ ಯೋಚನೆ ಮಾಡಿ. ಎಲ್ಲ ದಾಖಲೆ ಕೊಟ್ಟಿದ್ದೀರಿ, ಕೆಲವರು ಪಾನ್ ಕಾರ್ಡ್ ಆಧಾರ್ ಕೊಟ್ಟಿದ್ದೀರಿ, ಅದರ ಬಗ್ಗೆ ನೀವು ತುಂಬ ಜಾಗೃತರಾಗಿರಬೇಕು. ಯಾಕೆ ಅಂತ ಹೇಳಿದರೆ ಇವತ್ತು ಬೆಳಿಗ್ಗೆ ತಾನೇ ನನಗೆ ಒಬ್ಬರು ಕಾಲ್ ಮಾಡಿದರು. ಅವರ ಅಮ್ಮನ ಸಾಲ, ಅಮ್ಮ ಸಂಘದಲ್ಲಿ ಅಧ್ಯಕ್ಷೆ ಆಗಿದ್ರಂತೆ, ಅವರ ಸಾಲ ಆ ಸಂಘದಲ್ಲಿ ಇರುವುದು.
ಅವರು ಬೇರೆ ಒಂದು ವಿಚಾರಕ್ಕೆ ಅವರಿಗೆ ಬ್ಯಾಂಕಲ್ಲಿ ಸಾಲ ಬೇಕು ಅಂತ ಹೇಳಿ ಅವರು ಸೈಬರಲ್ಲಿ ಹೋಗಿ ಅವರ ಸಿಬಿಲ್ ಸ್ಕೋರ್ ಚೆಕ್ ಮಾಡಿಸ್ಲಿಕ್ಕೆ ಅವರ ಮಗಳು ಹೋದಾಗ ಅವರ ಅಮ್ಮನಿಗೆ ಸಿಬಿಲ್ ಸ್ಕೋರ್ ಕಡಿಮೆ ಆಗಿದೆ. ಅಲ್ಲಿ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡುವಾಗ 15 ಲಕ್ಷ ಸಾಲ ಇದೆ ಅವರ ಮೇಲೆ. ಅವರ ಅಮ್ಮನ ಒಬ್ಬರ ಹೆಸರಲ್ಲಿ 15 ಲಕ್ಷ ಸಾಲ ಇದೆ. ಅವರ ಅಧ್ಯಕ್ಷೆ ಆಗಿದ್ದಾಗ ಅವರ ಕೈಯಿಂದ ಎಲ್ಲ ಡಾಕ್ಯುಮೆಂಟ್, ಆಧಾರ್, ಪಾನ್ ಕಾರ್ಡ್ ಮತ್ತು ಸಹಿ ತಕೊಂಡು ಅವರ ಹೆಸರಲ್ಲಿ ಈಗ ಸಾಲ ಇದೆ ಅಂತ ತೋರಿಸ್ತಾ ಉಂಟು ಬ್ಯಾಂಕಲ್ಲಿ. ನಾಳೆ ಅವರು ಸ್ಟೇಟ್ಮೆಂಟ್ ತೆಗಿತಾರೆ ಅದರದ್ದು. 15 ಲಕ್ಷ ಸಾಲ ಒಬ್ಬರ ಹೆಸರಲ್ಲಿ, ಕಾರ್ಯದರ್ಶಿ ಕೋಶಾಧಿಕಾರಿ ಯಾರ ಹೆಸರಲ್ಲಿ ಇಲ್ಲ. ಅವರ ಸಂಘದಲ್ಲಿ ಸಾಲ ಇರುವುದು 5 ಲಕ್ಷಕ್ಕೆ, 5 ಲಕ್ಷ ಚಿಲ್ಲರೆ ಸಾಲ ಇದ್ದದಂತೆ ಒಟ್ಟಿಗೆ ಅವರು ತೆಗೆದ ಸಾಲ. ಅವರಿಗೆ 15 ಲಕ್ಷ ಸಾಲ ಇವತ್ತು ಬ್ಯಾಂಕಲ್ಲಿ ತೋರಿಸ್ತಾ ಉಂಟು. ಇದು ಯಾಕೆ ಆಯ್ತು ಯಾಕೆ ಆಯ್ತು ಅಂತ ಹೇಳಿದ್ರೆ Skdrdp ಅವರು ನಿಮ್ಮ ಏನಿದೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅದನ್ನಿಟ್ಟುಕೊಂಡು ಸಾಲ ತೆಗಿತಾ ಇದ್ದಾರೆ. ಮುಂದೆ ಅವರು ಗಂಟು ಮುಟ್ಟೆ ಕಟ್ಟು ಓಡಿ ಹೋದ್ರೆ ಕೂಡ ನಿಮ್ಮ ಸಾಲ ಅಂತ ತೋರಿಸಿ ನಿಮ್ಗೆ ನೋಟಿಸ್ ಖಂಡಿತವಾಗಿಯೂ ಬರ್ತದೆ. ಅದಕ್ಕೆ ನಾವು ಇಷ್ಟು ಸಮಯದಿಂದ ಮಾಹಿತಿ ಕೊಡ್ತಾ ಇದ್ದದ್ದು. ಡಾಕ್ಯುಮೆಂಟ್ ಕೊಡಬೇಡಿ, ಡಾಕ್ಯುಮೆಂಟ್ ಯಾವುದೇ ಕಾರಣಕ್ಕೂ ಕೊಡಬೇಡಿ, ಸಹಿ ಕೊಡಬೇಡಿ. ಅಂದ್ರೆ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಏನು ಸದಸ್ಯರಿದ್ದಾರೆ, ಹೆಚ್ಚಿನವರು ಅವಿದ್ಯಾವಂತರು ಮತ್ತು ಬಡ ಕೂಲಿ ವರ್ಗ ಮಾಡುವಂತ ವರ್ಗ, ಮಧ್ಯಮ ವರ್ಗದವರೇ ಹೆಚ್ಚು ಇರುವುದು. ಹೆಚ್ಚು ಎಜುಕೇಶನ್ ಇದ್ದವರು, ಹೆಚ್ಚು ಹಣ ಇರುವವರು ಅದಕ್ಕೆ ಸೇರ್ಲಿಲ್ಲ. ಪಾಪ ಅವರ ಮುಗ್ಧತೆ, ಅವರ ಅಸಹಾಯಕತೆ ಅದನ್ನೆಲ್ಲ ಮಿಸ್ಯೂಸ್ ಮಾಡಿ ಅವರ ಹೆಸರಲ್ಲಿ ಲೋನ್ ತೆಗೆದಿದ್ದಾರೆ. ಈ ವಿಚಾರದ ಬಗ್ಗೆ ಅವರು ಅವರ ಸೇವಾ ಪ್ರತಿನಿಧಿಗೆ ಕರೆ ಮಾಡಿದಾಗ ಅವರು ಹೇಳ್ತಾರಂತೆ, ಅದು ನನ್ಗೊತ್ತಿಲ್ಲ, ಮೊದಲಿದ್ದವರು ಮಾಡಿರ್ಬೋದು, ಅವರಿಗೆ ಕರೆ ಮಾಡಿ ಅಂತ. ಅವರಿಗೆ ಕರೆ ಮಾಡುವಾಗ ಅವರು ಹೇಳ್ತಾರಂತೆ, ನನ್ಗೊತ್ತಿಲ್ಲ, ನಾನು ಅದೆಲ್ಲ ತಕೊಂಡದ್ದೌದು, ಅವರ ಮೇಲೆ ಸಾಲ ಆದದ್ದು ನನ್ಗೆ ಗೊತ್ತಿಲ್ಲ, ಅದರ ಬಗ್ಗೆ ವಿಚಾರಿಸ್ಲಿಕ್ಕೆ ಆಫೀಸಿಗೆ ಹೋಗಿ ಅಂತ. ಸಾಲ ಕೊಡುವಾಗ ಆಫೀಸಿಗೆ ಹೋಗಿದ್ದೀರಾ? ಹಣ ಕಟ್ಟಿಸಿಕೊಳ್ಳುವಾಗ ಆಫೀಸಲ್ಲಿ ಕಟ್ಟಿಸಿದ್ದ ನೀವು? ನಿಮ್ಮ ಹೆಡ್ ಆಫೀಸಿಗೆ ಕರ್ಕೊಂಡೋಗಿದ್ದೀರಾ? ಇದನ್ನೆಲ್ಲ ಫ್ರಾಡ್ ಮಾಡುವಾಗ ಹೆಡ್ ಆಫೀಸಿಗೆ ಕರ್ಕೊಂಡೋಗಿ ಮಾಡಿದ್ದ ನೀವು? ಮನೆ ಮನೆಗೆ ಬಂದು ಸಹಿ ಹಾಕಿಸಿಕೊಂಡದಲ್ಲ. ಯಾವ ಸಾಲಕ್ಕೂ ಎಂತಾಗುದಾದ್ರೂ ತನ್ನ ಮಕ್ಕಳ ಹತ್ರ, ಗಂಡನ ಹತ್ರ ನಾಮಿನಿ ಸೈನ್ ಹಾಕಿಸ್ತೀರಲ್ಲ, ಇಂಥ ಫ್ರಾಡ್ ಕೆಲಸ ಮಾಡುವಾಗ ಅವರ ಹತ್ರ ಎಲ್ಲ ಒಪ್ಪಿಗೆ ತಕೊಂಡಿದ್ದೀರಾ? ಇದನ್ನೆಲ್ಲ ಮಾಡ್ತಾರೆ ಅಂತ ಹೇಳಿ ನಾವು ಇಷ್ಟು ಸಮಯದಿಂದ ಬೊಬ್ಬೆ ಹಾಕಿದಾಗ ಯಾರಿಗೆ ಕೂಡ ಅರ್ಥ ಆಗ್ಲಿಲ್ಲ. ಈಗ ಇವರು ಗಂಟು ಮುಟ್ಟೆ ಕಟ್ಟಿ ಓಡಿ ಹೋಗುವಾಗ ನಿಮ್ಮೆಲ್ಲರ ತಲೆಯಲ್ಲಿ ಏನು ಅಧ್ಯಕ್ಷ, ಕಾರ್ಯದರ್ಶಿ, ಕೋಶಾಧಿಕಾರಿ ಅಂತ ಕೊಟ್ಟಿದ್ದೀರಲ್ಲ ಡಾಕ್ಯುಮೆಂಟ್ ಎಲ್ಲ, ಅವರ ತಲೆಯಲ್ಲಿ ಸಾಲ ಇಟ್ಟು ಹೋಗ್ತಾರೆ. ನಿಮಗೆ ನೋಟಿಸ್ ಖಂಡಿತವಾಗಿ ಮುಂದೆ ಬರ್ಬೋದು. ಅದೇ ರೀತಿ ಈಗ ಹೊಸತಾಗಿ ರೀಸೆಟ್ಗೆ ಅಂತ ಯಾರೆಲ್ಲ ಕೊಟ್ಟಿದ್ದೀರಿ, ನಿಮಗೂ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಮೋಸ ಕಟ್ಟಿಟ್ಟ ಬುತ್ತಿ. ನೀವು ಅವರು ಎಣೆದಂತ ಬಲೆಯಲ್ಲಿ ಸಿಕ್ಕಾಕಿಕೊಂಡಿದ್ದೀರಿ. ನಾವು ಅದಕ್ಕೆ ಹೇಳಿದ್ದು ಕೊಡಬೇಡಿ ಯಾವುದೇ ಡಾಕ್ಯುಮೆಂಟ್ ಅಂತ. ಈಗ ಇನ್ನೊಂದು ಚಾನ್ಸ್ ನಿಮಗೆ ಕೊಡ್ತಾ ಇದ್ದೇವೆ, ಇನ್ನೊಂದು ಮಾಹಿತಿ ಕೊಡ್ತಾ ಇದ್ದೇವೆ. ಎಲ್ಲರೂ ಕೂಡ ಯಾರೆಲ್ಲ ರೀಸೆಟ್ಗೆ ಅಂತ ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ ಅಥವಾ ಅದಕ್ಕಿಂತ ಮುಂಚೆ ನೀವು ಅಧ್ಯಕ್ಷ ಕಾರ್ಯದರ್ಶಿ ಅಂತ ನಿಮ್ಮ ಕೈಯಿಂದ ತಗೊಂಡಿದ್ದೀರಾ, ಎಲ್ಲರೂ ಕೂಡ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿ.
ನಮ್ಮ ಹೆಸರಲ್ಲಿ ಏನಾದರೂ ಸಾಲ ಇದೆ ಅಂತ ಚೆಕ್ ಮಾಡಿ ಮತ್ತು ಎಲ್ಲ ರೀಸೆಟ್ ಮಾಡಲಿಕ್ಕೆ ಅಂತ ಕೊಟ್ಟವರು ಕೂಡ ನೀವೆಲ್ಲರೂ ಕೂಡ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಡಬೇಕು. ನಾವು ಸಂಘದಲ್ಲಿ ಸಾಲಕ್ಕೆ ರೀಸೆಟ್ ಮಾಡ್ತೇವೆ, ಕಡಿಮೆ ಬಡ್ಡಿಗೆ ಸಾಲ ಕೊಡ್ತೇವೆ ಅಂತ ಹೇಳಿ ನಮ್ಮ ಹತ್ರ ಈ ರೀತಿ ಎಲ್ಲ ಡಾಕ್ಯುಮೆಂಟ್ ತಕೊಂಡಿದ್ದಾರೆ. ಅದನ್ನು ಮಿಸ್ಯೂಸ್ ಮಾಡುವಂತ ಸಂಭವ ಇದೆ. ಯಾವುದೇ ರೀತಿಯಲ್ಲಿ ಅದು ಮಿಸ್ಯೂಸ್ ಆದರೆ ಅದಕ್ಕೆ ಕಾರಣ, ನೇರ ಕಾರಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು. ಅವರ ಮೇಲೆ ಅಂಥದ್ದು ನಡೆದಾಗ ಕಾನೂನು ಕ್ರಮ ತಗೊಳ್ಬೇಕು. ನಮಗೆ ಇದಕ್ಕೆ ನಮಗೆ ನ್ಯಾಯ ತೆಗೆಸಿಕೊಡ್ಬೇಕು ಅಂತ ಕಂಪ್ಲೇಂಟ್ ನೀವು ಕೊಡಬೇಕಾಗ್ತದೆ. ಬ್ಯಾಂಕಿಗೆ ಕೂಡ ಲೆಟರ್ ಕೊಡಬೇಕು, ನಾವು ಕೊಟ್ಟದ್ದು ಈ ಕಾರಣಕ್ಕಾಗಿ, ಇದನ್ನು ಯಾವುದೇ ರೀತಿ ಸಾಲ ತೆಗಿಲಿಕ್ಕೆ ನಮ್ಮ ಹೆಸರಿನಲ್ಲಿ ಯಾವುದಾದ್ರೂ ಲಕ್ಷ ಲಕ್ಷ ಸಾಲ ತೆಗೆದಿದ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಅಂತ ಈಗಲೇ ನೀವು ಅಲ್ಲಿ ಲೆಟರ್ ಕೊಟ್ಟು ಸ್ಟೇಟ್ಮೆಂಟ್ ತಗೊಳ್ಬೇಕಾಗ್ತದೆ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಿಮಗೆ ತೊಂದರೆ ಆಗ್ತದೆ. ಅವರು ಮುಂದೆ ಓಡಿ ಹೋಗ್ತಾರೆ. ಈಗಾಗಲೇ ಎಲ್ಲ ಅಕೌಂಟ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಈಗ ಕೆಲವರಿಗೆ ನೋಟಿಸ್ ಬರ್ತಾ ಉಂಟು, ಬ್ಯಾಂಕ್ ನೋಟಿಸ್ ಅಂತ. ಅದೆಲ್ಲ ಕೂಡ ಧರ್ಮಸ್ಥಳದ ಬ್ಯಾಂಕ್ ಆಫ್ ಬರೋಡಾದಿಂದ ಬರುವುದು, ಯಾವುದೇ ನಿಮ್ಮ ಸ್ಥಳೀಯ ಬ್ಯಾಂಕಿನಿಂದ ಬರ್ತಾ ಇಲ್ಲ. ಯಾಕೆ ನಿಮ್ಮ ಸ್ಥಳೀಯ ಬ್ಯಾಂಕ್ಗಳಲ್ಲಿ ವ್ಯವಹಾರ ನಡೆಸ್ತಾ ಇಲ್ಲ? ಯಾಕೆ ಅದೆಲ್ಲವೂ ಅಲ್ಲಿಂದ ನೋಟಿಸ್ ಯಾಕೆ? ನಿನ್ನೆ ನನಗೆ ಒಬ್ಬರು ನೋಟಿಸ್ನ ಫೋಟೋ ಕಳಿಸಿದ್ರು, ಬ್ಯಾಂಕ್ ಆಫ್ ಬರೋಡಾ Dharmasthala ಶಾಖೆ, ಅದು ಕೂಡ ಜೆರಾಕ್ಸ್. ಯಾವುದೇ ರೀತಿಯಲ್ಲಿ ಅದು ನಮಗೆ ಒರಿಜಿನಲ್ ಅಂತ ಕಾಣುವುದಿಲ್ಲ, ಫೇಕ್ ಮಾಡಿದಾಗೆ ಕಾಣ್ತದೆ. ಅದು ಯಾಕೆ ಹಾಗೆ ಆಯಿತು? ನಿಮ್ಮ ಅಕೌಂಟು ಧರ್ಮಸ್ಥಳದಲ್ಲಿ ಯಾವಾಗ ಹೋದದ್ದು? ಅದನ್ನು ಕೂಡ ನೀವು ವಿಚಾರಿಸಬೇಕಾಗ್ತದೆ. ಯಾವುದೇ ರೀತಿಯ ಮೋಸಕ್ಕೆ ಬಲಿಯಾಗಬೇಡಿ, ವಂಚನೆಗೆ ಬಲಿಯಾಗಬೇಡಿ. ಈಗಲೇ ಎಚ್ಚೆತ್ತುಕೊಳ್ಳಿ. ಯಾರೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀರಿ ಅವರೆಲ್ಲರೂ ಕೂಡ ಇದರ ಬಗ್ಗೆ ಈಗಲೇ ನೀವು ಕಾನೂನಿನ ಮೊರೆ ಹೋಗುವುದು, ಪೊಲೀಸ್ನವರ ಮೊರೆ ಹೋಗುವುದು, ಬ್ಯಾಂಕಿನ ಮೊರೆ ಹೋಗುವುದು ಅತ್ಯಗತ್ಯ ಅಂತ ನಾವು ಹೇಳ್ತಾ ಇದ್ದೇವೆ. ಮಾಹಿತಿಯನ್ನು ಯಾರೆಲ್ಲ ತಕ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ಯಾವುದೇ ಡಾಕ್ಯುಮೆಂಟ್ ಕೊಡಲಿಲ್ಲ. ಮಾಹಿತಿ ಕೊಟ್ಟಾಗ ಕೂಡ ಅದನ್ನು ತಕ್ಕೊಳ್ಳದೆ ಅಥವಾ ತಿಳಿಯದೆಯೋ, ಪಾಪ ಕೆಲವರ ಹತ್ರ ಕೀಪ್ಯಾಡ್ ಮೊಬೈಲ್ ಇದೆ, ಯೂಟ್ಯೂಬ್ ನೋಡುವುದಿಲ್ಲ ಅಂಥವರೆಲ್ಲ ಅನಕ್ಷರಸ್ಥರಿದ್ದಾರೆ. ಅವರಿಗೆ ಏನಾದರೂ ಇಂಥದ್ದಾಗಿದ್ರೆ, ನಿಮ್ಮ ಹತ್ತಿರದ ಮನೆಯಲ್ಲಿ ಯಾರಿಗಾದರೂ ಆಗಿದ್ರೆ ಅವರನ್ನು ಜಾಗೃತಿ ಮಾಡಿ, ಅವರನ್ನು ಈ ಮೋಸದಿಂದ ಒಂದು ಹೊರಗೆ ತೆಗೆಯುವಂಥ ಕೆಲಸ ಮಾಡಿ, ಎಲ್ಲರನ್ನು ಸೇಫ್ ಮಾಡಿ, ಯಾವುದೇ ರೀತಿಯಲ್ಲಿ ವಂಚನೆಗೆ ಒಳಗಾಗಬೇಡಿ ಅಂತ ಅಷ್ಟೇ ಹೇಳುವುದು ನಾವು. ನಮ್ಮ ಮಾಹಿತಿ ನಾವು ಯಾವುದೇ ನಮ್ಮ ಲಾಭಕ್ಕೆ ಕೊಡ್ತಾ ಇಲ್ಲ. ಸಮಾಜದಲ್ಲಿ ಆಗುವಂಥ ಅನ್ಯಾಯ, ಅಧರ್ಮ, ಅನಾಚಾರ ಏನಿದೆ, ಮೋಸ ಇದೆ, ವಂಚನೆ ಇದೆ, ಅದರ ಬಗ್ಗೆ ಜಾಗೃತಿ ಮಾಡ್ತಾ ಇದ್ದೇವೆ. ತಕೊಳ್ಳುವವರು ತಕೊಳ್ತಾರೆ, ಯಾರು ನಮಗೆ ಅಲ್ಲ ಅಂತ ತಿಳ್ಕೊಳ್ತೀರಾ ಅದು ನಿಮಗೆ ಬಿಟ್ಟದ್ದು. ನಾವು ಅದಕ್ಕಿಂತ ಹೆಚ್ಚು ನಾವು ಏನು ಹೇಳಲಿಕ್ಕಾಗುವುದಿಲ್ಲ. Justice for Soujanya.